ಪ್ರಪಂಚದಲ್ಲಿ ಅತಿ ದೊಡ್ಡ ಹೂವಿನ ತೋಟ ದುಬೈಯಲ್ಲಿದೆ. ಇದಕ್ಕೆ Miracal garden ಎಂದು ಹೆಸರು. ದುಬೈಯ ಬುರ್ಜ್ ಖಲೀಫಾ ಹೇಗೆ ಫೇಮಸ್ಸು, ಅದೇ ಥರ ಇದು Miracal garden ಕೂಡ ತುಂಬ ಫೇಮಸ್ಸು. 150 ಮಿಲಿಯನ್ಗಿಂತ ಹೆಚ್ಚು ಹೂಗಳು, 120ಕ್ಕಿಂತ ಹೆಚ್ಚು ಗಿಡ ಬಳ್ಳಿಗಳು ಇಲ್ಲಿವೆ. ಪ್ರತಿ ವರ್ಷ ಕೂಡ ಹೊಸ ಹೊಸ ಪ್ಯಾಟರ್ನಲ್ಲಿ ಪಿರಮಿಡ್ಸ್, ಹೂಗಳಲ್ಲಿ ನವಿಲು ಮತ್ತು ಬಾರ್ಬಿ, ಹೀಗೆ ಥರ ಥರದ ಪ್ಯಾಟರ್ನನ್ನು ಕ್ರಿಯೇಟ್ ಮಾಡುತ್ತಾರೆ. ವರ್ಷಗಳಲ್ಲಿ 6 ತಿಂಗಳು ಮಾತ್ರ Miracal garden open ಇರುತ್ತದೆ. ಅಕ್ಟೋಬರ್ನಿಂದ ಮಾರ್ಚ್ವರೆಗೆ ಮಾತ್ರ, ಸಮ್ಮರಲ್ಲಿ ಕ್ಲೋಸ್ ಆಗುತ್ತದೆ. 2011ರ ವ್ಯಾಲೆಂಟೈನ್ ಡೇ ದಿನ ಇದು ಓಪನ್ ಆಯಿತು. ಆವಾಗಲೇ 22 ಕೋಟಿ ರೂಪಾಯಿ ಖರ್ಚು ಮಾಡಲಾಯಿತು. ಇದು ವರ್ಲ್ಡ್ಸ್ ಲಾರ್ಜೆಸ್ಟ್ ಫ್ಲವರ್ ಗಾರ್ಡನ್ ಎಂದು ಫೇಮಸ್. Miracal ಗಾರ್ಡನ್ಗೆ ಆಲ್ರೆಡಿ 3 ಗಿನ್ನಿಸ್ ದಾಖಲೆ ದೊರಕಿದೆ. ಇದರ ಎಂಟ್ರಿ ಫೀಸ್ 55 ದಿರಮ್ ಇರುತ್ತದೆ. ಆದರೆ ನಮ್ಮ ಇಂಡಿಯನ್ ರುಪಿಯಲ್ಲಿ 1300 ಆಗಿರುತ್ತದೆ.